ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Vijayalaxmi tailor ಫ್ರೆಂಡ್ಸ. ನೋಡಿ, ಇವತ್ತು ನಾನು ನಿಮ್ಗೆ ಅರ್ಜೆಂಟಾಗಿ 1 ಅವರಲ್ಲಿ ಬ್ಲೌಸ್ನ ರೆಡಿ ಮಾಡಿದ್ದೀನಿ. ಇದು ಬ್ಲೌಸು ಅದಕ್ಕೆ ನಿಮ್ಗೆ ತೋರಿಸ್ಬೇಕು ಅಂತೇಳಿ ವಿಡಿಯೋ ಮಾಡ್ಲತ್ತೀನಿ ಫ್ರೆಂಡ್ಸ. ಇದು ನಮ್ಗೆ ಕಸ್ಟಮರ್ಸು 1 ಅವರ್ ಹಿಂದೆ ನನಗೆ ಫೋನ್ ಹಚ್ಚಿರು, ನಮ್ಗೆ ಬ್ಲೌಸ್ ಬೇಕ್ರಿ, ನಾಳೆ ಮ್ಯಾರೇಜ್ ಹೋಗ್ಲತ್ತೀವಿ ಅರ್ಜೆಂಟಾಗಿ ಅಂತಂದರು. ಸರಿ ರೀ, ನಿಮ್ಗೆ ಯಾವಾಗ ಬೇಕು ಅಂತ ಹೇಳಂದೆ ನಾನು. ಅವರು ಸಾಯಂಕಾಲ ನಮ್ಗೆ 7 ಗಂಟೆ ಒಳಗೆ ಬೇಕ್ರಿ ಬ್ಲೌಸು ಅಂತ ಹೇಳತ್ತಂದರು. ಸರಿ ಇರಲ್ಲಕ್ಕ ಅಂತ ಹೇಳಿ ಫ್ರೆಂಡ್ಸ, ನಾನು ಇದು ಲೈನಿಂಗ್ ಇರಲಿಲ್ಲ, ಲೈನಿಂಗ್ ತರಿಸ್ದೆ ನಾನು. ತರಿಸಿ ಅರ್ಜೆಂಟಾಗಿ ರೆಡಿ ಮಾಡೀನಿ ಫ್ರೆಂಡ್ಸ. ನೋಡಿ, ಈ ಥರ ರೌಂಡ್ ಕೊಳೆ ಕೊಟ್ಟೀನಿ, ಫ್ರಂಟು ಮತ್ತು ಬ್ಯಾಕು ಎರಡು ಸೈಡು ರೌಂಡ್ ಕೊಳೆ ಕೊಟ್ಟೀನಿ ಫ್ರೆಂಡ್ಸ. ಮತ್ತು ಫುಲ್ ಸ್ಲೀವ್ ಇಟ್ಟೀನಿ ನಾನು. ಇದು ಫ್ರೆಂಡ್ಸ ನೋಡಿ, ಇದು ಬಟ್ಟೆ ಸೀರೆ ಒಳಗಿನ ಬಟ್ಟೆ ಫ್ರೆಂಡ್ಸ. ಇದು ಅದರದ್ದೇನೆ ನಾನು ಪೈಪಿಂಗ್ ಕೊಟ್ಟೀನಿ. ಇದಕ್ಕೆ ಲೇಸ್ ಅದು ಏನು ಬೇಡ ಅಂದರು ಅವರು, ಹಾಗಾಗಿ ಡೀಸೆಂಟಾಗಿ ಇರಲಿ ಅಂಥೇಳಿ ನಾನು ಸ್ಯಾರಿ ಒಳಗಿಂದ ಬಟ್ಟೆ ತೊಗೊಂಡು ಪೈಪಿಂಗ್ ಕೊಟ್ಟೀನಿ ಫ್ರೆಂಡ್ಸು. ನೋಡಿ ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಬಂದದಿದು ಪೈಪಿಂಗು. ಫ್ರಂಟು ಬ್ಯಾಕು ಅಷ್ಟೇ ಫ್ರೆಂಡ್ಸ, ನೀಟಾಗೆ ಬಂದದಿದು ಪೈಪಿಂಗು, ಸರಿಯಾಗಿ ಅನಿಸ್ಲತ್ತದ. ಮತ್ತು ನೋಡಿ ನೋಡಿ ಫ್ರೆಂಡ್ಸ್, ಸ್ಲೀವಿಗೂ ಅಷ್ಟೇ ಫ್ರೆಂಡ್ಸ, ನೀಟಾಗಿ ಬಂದದಿದು ಪೈಪಿಂಗು. ಇದರೊಳಗೆ ನಾನು ಥ್ರೆಡ್ ಅದು ಏನೂ ಹಾಕಿಲ್ಲ ಫ್ರೆಂಡ್ಸ, ಬಟ್ಟೆದೇನೆ ರೋಲ್ ಮಾಡಿಕೊಂಡು ಮಾಡೀನಿ ಫ್ರೆಂಡ್ಸ್. ಇದು ಪೈಪಿಂಗು ನೋಡಿ ಎಷ್ಟು ನೀಟಾಗಿ ಬಂದದ. ಹಾಕೊಂಡ್ರೆ ಈ ಥರ ಅನ್ನಿಸ್ತದೆ ನೋಡಿರಿ ಫ್ರೆಂಡ್ಸು. ಫ್ರಂಟು ಅಷ್ಟೇ, ಅದು ಏನು ಕಟೋರಿ ಇಲ್ಲ, ಪ್ರಿನ್ಸೆಸ್ ಕಟ್ಟಿಲ್ಲ ಫ್ರೆಂಡ್ಸ. ಇದು 4 ಟಕ್ಸಿಂಗ್ ಕೊಟ್ಟೀನಿ ಬ್ಲೌಸು. ಸರಿಯಾಗಿ ಬಂದ ಫ್ರೆಂಡ್ಸ್ ಬ್ಲೌಸ್. ನೋಡಿ, ಈ ಸಾರಿ ಒಳಗಿಂದು ಇದು ಬ್ಲೌಸ್ ಫ್ರೆಂಡ್ಸು. ಇದಕ್ಕಿನ್ನ ನಾನು ಪಿಕೋ ಫಾಲ್ ಮಾಡಬೇಕು ಫ್ರೆಂಡ್ಸ್, ಇನ್ನೂ ಮಾಡಿಲ್ಲ, ಮಾಡಬೇಕು. ಮತ್ತು ನೋಡಿ ಫ್ರೆಂಡ್ಸ್, ಒಂದು ಅವರಲ್ಲಿ ನಾನು ಇದು ಬ್ಲೌಸಿಂದು 250 ಮತ್ತು ಸಾರಿದು 60 ರೂಪಾಯಿ ಫ್ರೆಂಡ್ಸ. ನಾನು ಒಂದು ಅವರಲ್ಲಿ 300 ರೂಪಾಯಿ ಕೆಲಸ ಮಾಡೀನಿ ಫ್ರೆಂಡ್ಸ, 310 ರೂಪಾಯಿ. ನೋಡಿ ಫ್ರೆಂಡ್ಸ್, ಏನು ಅನ್ನಿಸ್ತು ನಿಮ್ಗೆ ಇವತ್ತಿನ ವಿಡಿಯೋ? ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಫ್ರೆಂಡ್ಸ ಲೈಕ್ ಮಾಡಿರಿ, ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿರಿ, ನಂಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಒಂದೇ ಒಂದು ಇಂಥದ್ದು ವಿಡಿಯೋದಾಗ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್, ನಮಸ್ಕಾರ.